ಶ್ರೀ ಮಹಾಗಣಪತಿಯೇ ನಮಃ. ಹರಿ ಓಂ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಶುಭೋದಯ. ಚೈತನ್ಯ ಸ್ವರೂಪಿಯಾದಂತಹ ಶ್ರೀ ಪ್ರಾಣದೇವರು ಈ ದಿನ ಸಕಲ ರೀತಿಯಲ್ಲೂ ಮಂಗಳವನ್ನು ಕರುಣಿಸಲಿ ಅಂತ ಬೇಡ್ತಾ, ಶ್ರೀ ವಿಳಂಬಿ ನಾಮ ಸಂವತ್ಸರ ಪೌಷಮಾಸ 2019ನೇ ಇಸ್ವಿ ಜನವರಿ ತಿಂಗಳ 19ನೇ ತಾರೀಕು ಶನಿವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳವರಿಗೆ ಯಾವ ಯಾವ ಫಲಾಫಲಗಳು ಇವೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಉತ್ತಮವಾಗಿರುತ್ತೆ. ತುಂಬಾ ಆರೋಗ್ಯವಾಗಿ ಇರ್ತೀರಾ. ಅನಾರೋಗ್ಯದಿಂದ ಇರುವವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತೆ. ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲಕರವಾದಂತಹ ದಿನ ಇದಾಗಿರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೀಬೇಕು ಅನ್ನುವಂತಹ ಉದ್ದೇಶ ನಿಮಗಿದ್ರೆ ನಿಮ್ಮ ಕ್ವಾಲಿಟಿ ಟೈಮನ್ನು ಅದಕ್ಕೆ ಕೊಡಿ. ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವಂತಹ ಅವಕಾಶಗಳು ಜಾಸ್ತಿ ಇರುತ್ತವೆ. ಸತತ ಪ್ರಯತ್ನದಿಂದ ಸರ್ಕಾರಿ ಉದ್ಯೋಗ ನಿಮ್ಮದಾಗುವಂತಹ ಕಾಲ ಹತ್ತಿರ ಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ದಿನ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡಿ, ಆ ವೃಕ್ಷವನ್ನು ಮುಟ್ಟಿ ನಮಸ್ಕಾರ ಮಾಡಿ, ನಿಮಗೆ ಶುಭ ಆಗುತ್ತೆ. ವೃಷಭ. ಈ ದಿನ ವೃಷಭ ರಾಶಿಯವರಿಗೆ ಮಿಶ್ರ ಫಲದ ಯೋಗ ಇದೆ. ನಿಮ್ಮ ಆರೋಗ್ಯ, ಕುಟುಂಬದಲ್ಲಿ ಸುಖ, ಶಾಂತಿ, ದಾಂಪತ್ಯ, ಉದ್ಯೋಗ ಸ್ಥಳದಲ್ಲಿ ಮಾನಸಿಕ ನೆಮ್ಮದಿ, ಸ್ನೇಹಿತರ ಒಡನಾಟ, ಊಟ, ತಿಂಡಿ, ಹೀಗೆ ಯಾವುದೇ ವಿಚಾರದಲ್ಲಿ ನೀವು ಬಯಸಿದಂತೆ ಪೂರ್ಣ ಪ್ರಮಾಣದಲ್ಲಿ ಆಗಲ್ಲ. ಈ ದಿನ ನೀವು ಭಯ, ಅನುಮಾನ, ಕೋಪ, ದುರಾಸೆಯಂತಹ ನಕಾರಾತ್ಮಕ ಆಲೋಚನೆಗಳನ್ನು ಬಿಡಬೇಕು. ಕುಟುಂಬದ ಸದಸ್ಯರಿಗೆ ವಿವಾಹದ ಸಂಬಂಧಗಳನ್ನು ನೋಡ್ತಾ ಇದ್ರೆ ನಿಮ್ಮ ಮನೆ ದೇವರಿಗೆ ಹರಕೆ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಂಬಂಧ ಬರುತ್ತೆ. ಪ್ರೇಮಿಗಳಿಗೆ ಪರಸ್ಪರ ತಪ್ಪು ತಿಳುವಳಿಕೆಯಿಂದಾಗಿ ಮನಸ್ತಾಪಗಳು ಬರುಂಟಾಗಬಹುದು. ಆದ್ದರಿಂದ ಒಬ್ಬರ ಕಾಲನ್ನು ಒಬ್ಬರು ಎಳಿಬೇಡಿ. ಪ್ರೀತಿಯ ಮಾತುಗಳನ್ನಾಡಿ. ನೀವು ವಾಸ ಮಾಡ್ತಾ ಇರುವಂತಹ ಮನೆಯ ಈಶಾನ್ಯ ಮೂಲೆಯಲ್ಲಿ ಪಾದರಕ್ಷೆಗಳನ್ನು, ಪೊರಕೆಯನ್ನು, ಹಳೆ ಸಾಮಾನುಗಳನ್ನು ಇಟ್ಟಿದ್ರೆ ಈ ಕೂಡಲೇ ತೆಗೆದು ಬಿಡಿ, ನಿಮಗೆ ಒಳ್ಳೆಯದಾಗುತ್ತೆ. ಮಿಥುನ. ಈ ದಿನ ನಿಮ್ಮ ಸ್ವಭಾವ, ನಿಮ್ಮ ಗುಣ, ನಡತೆ ಎಲ್ಲರಿಗೂ ಇಷ್ಟ ಆಗತ್ತೆ. ನಿಮ್ಮ ಸಹಾಯ ಮಾಡುವಂತಹ ಮನೋಭಾವದಿಂದ ತುಂಬಾ ಮೆಚ್ಚುಗೆಯನ್ನು ಪಡ್ಕೊಳ್ತೀರಾ. ನಿಮಗೆ ಒದಗುವಂತಹ ಕಷ್ಟಗಳ ಬಗ್ಗೆ, ತೊಂದರೆಗಳ ಬಗ್ಗೆ ತುಂಬಾನೇ ಚಿಂತೆ ಮಾಡುವ ಸ್ವಭಾವದಿಂದ ನೀವು ದುರ್ಬಲರಾಗ್ತೀರಿ. ನಿಮಗೆ BP ಬರಬಹುದು. ಈಗಾಗಲೇ ರಕ್ತದೊತ್ತಡ ಅಥವಾ BP ಬಂದಿದ್ರೆ ನಿಮ್ಮ ಭವಿಷ್ಯದ ಅಭದ್ರತೆಯ ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡಿ. ಧೈರ್ಯದಿಂದ ಇರಿ. ತಲ್ಲಣಿಸದಿರೋ ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ ಅಂತ ಕನಕದಾಸರು ಹೇಳಿರುವಂತಹ ಕಿವಿ ಮಾತನ್ನ ಸದಾ ಜ್ಞಾಪಿಸ್ಕೊಳ್ಳಿ. ಭವಿಷ್ಯದ ಸುರಕ್ಷತೆಯ ಬಗೆಗಿನ ಚಿಂತೆ ಶಮನ ಆಗತ್ತೆ. ಈ ದಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಶನಿದೇವರ ದೇವಾಲಯಕ್ಕೆ ಹೋಗಿ ಎಳ್ಳು ದೀಪವನ್ನು ಹಚ್ಚಿ ಉತ್ತಮ ಫಲ ನಿಮ್ಮದಾಗತ್ತೆ.
ಕರ್ಕಾಟಕ, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಎಂದಿಗಿಂತಲೂ ಉತ್ತಮವಾಗಿರುತ್ತೆ. ಷೇರುಗಳಲ್ಲಿ, ಬಾಂಡ್ಗಳಲ್ಲಿ ಹಣವನ್ನು ಹೂಡಿಕೆ ಮಾಡುವ ಮನಸ್ಸಿದ್ರೆ ಕೂಡಲೇ ಆ ಕೆಲಸವನ್ನು ಮಾಡಿ. ಮುಂದೆ ಭವಿಷ್ಯದಲ್ಲಿ ಇದರಿಂದ ನಿಮ್ಮ ಕಷ್ಟದ ಸಮಯದಲ್ಲಿ ನೆರವು ಸಿಗುತ್ತೆ. ಕೌಟುಂಬಿಕ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇದರಿಂದ ಒತ್ತಡವೂ ಹೆಚ್ಚಾಗುತ್ತೆ. ಸಾಧ್ಯವಾದಷ್ಟು ರಿಲ್ಯಾಕ್ಸ್ ಮಾಡಿ. ಇಂದು ದೇವಾಲಯಕ್ಕೆ ಹೋಗಿ ಮೌನದಿಂದ ಪ್ರಾರ್ಥನೆಯನ್ನು ಮಾಡಿ, ದೀರ್ಘದಂಡ ಪ್ರಣಾಮವನ್ನು ಮಾಡಿ, ಭಗವಂತ ಸುಪ್ರೀತನಾಗ್ತಾನೆ. ಇದರಿಂದ ಈ ದಿನದ ನಿಮ್ಮ ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಕಡಿಮೆ ಆಗುತ್ತೆ. ಸ್ವಭಾವತಃ ನಿಮಗಿರುವ ಹಠಮಾರಿ ಧೋರಣೆಯನ್ನು ಕಡಿಮೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ನಿಮ್ಮ ವ್ಯಾಸಂಗದಲ್ಲಿ ತುಸು ಹೆಚ್ಚು ಏಕಾಗ್ರತೆಯನ್ನು ರೂಢಿಸಿಕೊಳ್ಳಿ. ನಿಮಗೆ ಉತ್ತಮ ಫಲಿತಾಂಶ ಮುಂದೆ ಕಾದಿದೆ. ಸಿಂಹ, ನಿಮ್ಮ ಕುಟುಂಬದ ಸದಸ್ಯರಿಗೆ, ಸ್ನೇಹಿತರಿಗೆ, ಬಂಧು ವರ್ಗದವರಿಗೆ ಮಾರ್ಗದರ್ಶನ ಮಾಡುವಂತಹ ಸ್ಥಾನದಲ್ಲಿರ್ತೀರಿ. ಈ ದಿನ ಮನೆಯಲ್ಲಿ ಶಾಂತಿ ಸಮೃದ್ಧಿಗಳು ಇರುತ್ತವೆ. ನಿಮ್ಮ ಏಳಿಗೆಯನ್ನು ಕಂಡು ನಿಮ್ಮ ಆಪ್ತ ವಲಯದಲ್ಲಿರುವ ಸ್ನೇಹಿತರೇ ಅಸೂಯೆ ಪಡ್ತಾ ಇರ್ತಾರೆ. ಅವರೊಂದಿಗೆ ತೀರಾ ಹತ್ತಿರದ ಸಂಬಂಧ ಇಟ್ಟುಕೊಳ್ಬೇಡಿ, ಅಂದ್ರೆ ಅವರಿಂದ ದೂರನೂ ಇರಬೇಡಿ. ಕೆಸರಿನಲ್ಲಿ ತಾವರೆ ಹೂವು ಹೇಗೆ ಇರುತ್ತೋ ಆ ರೀತಿ ಸಂಬಂಧ ಇರಲಿ. ಈ ದಿನ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಉದ್ಯೋಗ ಸ್ಥಳದಲ್ಲಿ ಏಳುವಂತಹ ಕಿರಿಕಿರಿ ಇರೋದಿಲ್ಲ. ಒಟ್ಟಿನಲ್ಲಿ ಈ ದಿನ ಸಿಂಹ ರಾಶಿಯವರಿಗೆ ಉತ್ತಮ. ಆದರೆ ನಿಮ್ಮನ್ನು ಹೆತ್ತವರಿಗೆ, ಗುರು ಹಿರಿಯರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಳ್ಳಿ. ಶ್ರೀ ವಿನಾಯಕ ಸ್ವಾಮಿಗೆ ಗರಿಕೆಯನ್ನು ಅರ್ಪಿಸಿ ಭಕ್ತಿಯಿಂದ ಅರ್ಚನೆ ಮಾಡಿಸಿ ಶುಭ ಆಗುತ್ತೆ. ಕನ್ಯಾ, ಈ ದಿನ ನೀವು ಮಾಡುವಂತಹ ಕೆಲಸದಲ್ಲಿ ಜಯ ಸಿಕ್ಕತ್ತೆ. ಬಹಳ ದಿನಗಳಿಂದ ಆಗದೆ ಉಳಿದುಕೊಂಡಿರುವಂತಹ ಕಾರ್ಯಗಳು ಇಂದು ಪೂರ್ಣವಾಗಿ ಫಲ ಕೊಡುತ್ತೆ. ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಏರುಪೇರು ಆಗೋದಿಲ್ಲ. ವಾಹನ ಚಾಲಕರು ಜಾಗ್ರತೆಯಿಂದ ಇರಿ. ನಿಮಗೆ ತೀರಾ ಹತ್ತಿರದ ಆಪ್ತರ ಬಗೆಗಿನ ದುಃಖದ ವಾರ್ತೆಯಿಂದ ವಿಚಲಿತರಾಗ್ತೀರಿ. ಅವರ ಶ್ರೇಯೋಭಿಲಾಷೆಗಾಗಿ ಪ್ರಾರ್ಥನೆಯನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಎಲ್ಲವೂ ಸಹಜ ಸ್ಥಿತಿಗೆ ಬರುತ್ತೆ. ಹಣ್ಣು ತರಕಾರಿ ಮಾರಾಟಗಾರರ ಆರ್ಥಿಕ ಸ್ಥಿತಿ ಎಂದಿಗಿಂತ ಉತ್ತಮವಾಗಿರುತ್ತೆ. ಆದರೆ ದೂರದ ಪ್ರಯಾಣ ಒಳ್ಳೆಯದಲ್ಲ. ಈ ದಿನ ಶಿವನ ಪರಿವಾರ ದೇವತೆಗಳು ಇರುವಂತಹ ದೇವಾಲಯಕ್ಕೆ ಭೇಟಿ ಕೊಡಿ, ಒಳ್ಳೆಯದಾಗತ್ತೆ. ತುಲಾರಾಶಿ. ಈ ರಾಶಿಯವರಿಗೆ ಈ ದಿನ ಜೀವನ ಆರಾಮವಾಗಿರುತ್ತೆ, ಕಿರಿಕಿರಿ ಆಗೋದಿಲ್ಲ. ನಿಮ್ಮ ಹಣಕಾಸಿನ ಸ್ಥಿತಿ ಎಂದಿನಂತೆ ಇರುತ್ತೆ. ಈ ದಿನ ಆಗುವ ದುಂದು ವೆಚ್ಚಗಳನ್ನು ಕಡಿಮೆ ಮಾಡಿ. ಹೋಟೆಲ್ಗಳಲ್ಲಿ, ಮಾಲ್ಗಳಲ್ಲಿ ಇರುವಂತಹ ಆಕರ್ಷಣೆಯಿಂದ ಖರ್ಚು ಹೆಚ್ಚಾಗುತ್ತೆ. ನಿಮಗೆ ಗುರುಬಲ ಇರುವುದರಿಂದ ನೀವು ಕೈಗೊಳ್ಳುವಂತಹ ಕಾರ್ಯದಲ್ಲಿ ಯಶಸ್ಸು ಸಿಕ್ಕತ್ತೆ. ಯಾವುದಾದರೂ ಕೆಟ್ಟ ಚಟಗಳಿದ್ದಲ್ಲಿ ಧೂಮಪಾನ, ಮದ್ಯಪಾನ ಇತ್ಯಾದಿಗಳನ್ನು ವರ್ಜಿಸೋದು ಉತ್ತಮ. ಬನಶಂಕರಿ, ಚಾಮುಂಡೇಶ್ವರಿ, ಅಣ್ಣಮ್ಮದೇವಿ ಇಂತಹ ಶಕ್ತಿ ದೇವತೆಯ ದೇವಾಲಯಕ್ಕೆ ಭೇಟಿ ಕೊಡಿ, ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಸಾಧಾರಣವಾಗಿರುತ್ತೆ. ಆದರೆ ಶ್ರದ್ಧೆಯಿಂದ ಪ್ರಾರಂಭ ಮಾಡೋ ಯಾವುದೇ ಕೆಲಸಗಳು ಉತ್ತಮ ಫಲಿತಾಂಶವನ್ನು ನೀಡುತ್ತೆ. ತಲೆಭಾರ, ಒಣಕೆಮ್ಮು, ವಾಕರಿಕೆ ಬರುವ ಸಾಧ್ಯತೆ ಇದೆ. ಆದಷ್ಟು ಎಣ್ಣೆಯ ಪದಾರ್ಥವನ್ನು ಸೇವಿಸಬೇಡಿ. ನಿಮ್ಮ ವರ್ತನೆ ನಿಮ್ಮ ಸುತ್ತಮುತ್ತಲಿನ ಜನರ ಅಸಮಾಧಾನಕ್ಕೆ ಕಾರಣ ಆಗಬಹುದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳಿತು. ನಿಮ್ಮ ಸಂಗಾತಿಯೊಂದಿಗೆ ಸುಮಧುರ ಕ್ಷಣಗಳನ್ನು ಕಳೀತೀರಿ. ಇಷ್ಟ ದೇವರನ್ನು ಸದಾ ಸ್ಮರಿಸ್ತಾ ಇರಿ, ನಿಮಗೆ ಶುಭವಾಗುತ್ತೆ.
ಧನುಸ್ಸು. ವಿದ್ಯಾರ್ಥಿಗಳಿಗೆ ಈ ದಿನ ಉತ್ತಮ ದಿನವಾಗಿರುತ್ತೆ. ರೈತರು, ಕೃಷಿಕರು ಆರಾಮವಾಗಿರುವಂತಹ ದಿನ. ಹೆಚ್ಚಿನ ಕೆಲಸದ ಒತ್ತಡಗಳು ಇರೋದಿಲ್ಲ. ಹಣಕಾಸಿನ ಸ್ಥಿತಿಯೂ ಉತ್ತಮವಾಗಿರುತ್ತೆ. ಆರೋಗ್ಯವೂ ಚೆನ್ನಾಗಿರುತ್ತೆ. ನಿಮ್ಮ ಸಾಹಸಿ ಪ್ರವೃತ್ತಿ, ಸ್ಪರ್ಧಾತ್ಮಕ ಮನೋಭಾವ ನಿಮ್ಮನ್ನು ಈ ದಿನ ಮತ್ತಷ್ಟು ಬಲಿಷ್ಠರನ್ನಾಗಿಸುತ್ತೆ. ಹಿರಿಯರು ಸಲಹೆ ಕೊಟ್ಟರೆ, ಮಾರ್ಗದರ್ಶನ ಮಾಡಿದ್ದಲ್ಲಿ ತಿರಸ್ಕರಿಸಬೇಡಿ. ಅವುಗಳನ್ನು ಸೂಕ್ತವಾಗಿ ಅಳವಡಿಸಿಕೊಳ್ಳಿ. ಮುಂದೆ ಉಜ್ವಲ ಭವಿಷ್ಯ ಇದೆ. ಈ ದಿನ ಹಸಿರು ಬಣ್ಣದ ಉಡುಪನ್ನು ಧರಿಸಿ ನಿಮಗೆ ಒಳ್ಳೆಯದಾಗತ್ತೆ. ಮಕರ. ನಿಮ್ಮನ್ನ ಬಂಧು ಮಿತ್ರರು ತುಂಬ ಹೊಗಳುವಂತಹ ದಿನ ಇದಾಗಿದೆ. ಈ ದಿನ ನಿಮಗೆ ಆರೋಗ್ಯ ಚೆನ್ನಾಗಿದ್ದರೆ ಹಣಕಾಸಿನ ಸ್ಥಿತಿ ಸಾಧಾರಣವಾಗಿರುತ್ತೆ. ಆದರೆ ನಿಮ್ಮ ಪ್ರೇಮ ಜೀವನ ರೋಮಾಂಚನಕಾರಿಯಾಗಿರುತ್ತೆ. ನಿಮ್ಮ ಶತ್ರುಗಳು ನಿಮ್ಮ ಬೆನ್ನ ಹಿಂದೆಯೇ ಇರ್ತಾರೆ, ಅದು ನಿಮ್ಮ ಗಮನಕ್ಕೆ ಬರೋದಿಲ್ಲ. ನಿಮಗೆ ಉಪಕಾರ ಮಾಡುವವರನ್ನು ಮಾತ್ರ ಹತ್ತಿರ ಇಟ್ಕೊಳ್ಳಿ. ಸಮಾಜದಲ್ಲಿ ಗೌರವಯುತವಾಗಿ ಬಾಳುವಂತಹ ಸೂಕ್ಷ್ಮತೆಯನ್ನು ತಿಳಿದುಕೊಳ್ಳಿ. ಮನೆಯಲ್ಲಿ ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡಿ, ನಿಮಗೆ ಶುಭವಾಗುತ್ತೆ. ಕುಂಭ. ಈ ದಿನ ಹೆಚ್ಚು ಸಂತೋಷದಿಂದ ಇರ್ತೀರಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ತುಂಬ ಭಾವೋದ್ವೇಗ ಆಗುವಂತಹ ಸುದ್ದಿಗಳು ನಿಮಗೆ ಬರಬಹುದು. ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಬೇಕಾಗತ್ತೆ. ಪ್ರೇಮಿಗಳು ಇಂದು ಅಷ್ಟು ಉತ್ತಮ ದಿನ ಆಗಿರಲ್ಲ ನಿಮಗೆ. ಆದ್ದರಿಂದ ಅವರೊಂದಿಗೆ ಮಾತನಾಡುವಾಗ ಕಟು ನುಡಿಗಳನ್ನು ಆಡಬೇಡಿ. ಅವರ ಒರಟು ವರ್ತನೆಯನ್ನು ಈ ದಿನ ನೀವು ಸಹಿಸಿಕೊಳ್ಳಲೇಬೇಕಾಗತ್ತೆ. ನವಗ್ರಹಗಳ ದರ್ಶನ ಮಾಡಿ, ನಿಮಗೆ ಉತ್ತಮ ಫಲ ಸಿಕ್ಕತ್ತೆ. ಮೀನ. ಈ ದಿನ ಮೀನ ರಾಶಿಯವರ ಆರೋಗ್ಯ ಚೆನ್ನಾಗಿರುತ್ತೆ. ಹೆಚ್ಚು ಖರೀದಿ ಮಾಡುವಂತಹ ಮನಸ್ಸು ಬರುತ್ತೆ. ಆದರೆ ಅವಶ್ಯಕವಾದ ಸಾಮಗ್ರಿಗಳನ್ನು ಮಾತ್ರ ಖರೀದಿ ಮಾಡಿ. ಆದರೆ ಸೌಂದರ್ಯ ವರ್ಧಕಗಳನ್ನು ಖರೀದಿಸಬೇಡಿ. ಆದಷ್ಟು ದೂರದ ಪ್ರಯಾಣವನ್ನು ಮುಂದಕ್ಕೆ ಹಾಕಿ. ಹೊಸ ಪುಸ್ತಕಗಳನ್ನು ಕೊಂಡುಕೊಳ್ಳುವ ಮನಸ್ಸಾದರೆ ಕೊಂಡುಕೊಂಡು ಓದಿ. ನಿಮ್ಮ ಸಂಗಾತಿಯೊಂದಿಗೆ ಮಧುರ ಕ್ಷಣಗಳನ್ನು ಅನುಭವಿಸ್ತೀರಿ. ಅವರ ಭಾವನೆಗೆ ಮನ್ನಣೆಯನ್ನು ಕೊಡಿ. ಸಾಧ್ಯ ಆದರೆ ಸಂಗಾತಿಯೊಂದಿಗೆ ಯಾವುದಾದರೂ ದೇವಾಲಯಕ್ಕೆ ಭೇಟಿ ಕೊಡಿ, ಒಳ್ಳೆಯದಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು 12 ರಾಶಿಗಳವರ ಫಲಾಫಲಗಳನ್ನು ನೋಡಿದ್ವಿ. ಈಗ ಅವರ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕುಂಭರಾಶಿಯವರ ಅದೃಷ್ಟ ಸಂಖ್ಯೆ 2, ಮಿಥುನ ಕನ್ಯಾ 3, ಮಕರ ಧನುಸ್ಸು 4, ತುಲಾ ಸಿಂಹ ವೃಷಭ 5, ಕರ್ಕಾಟಕ ಮೇಷ 6, ವೃಶ್ಚಿಕ 7. ಮೀನ ರಾಶಿಯವರ ಅದೃಷ್ಟ ಸಂಖ್ಯೆ 9 ಆಗಿರುತ್ತೆ. ನಿಮ್ಮ ಅದೃಷ್ಟ ಸಂಖ್ಯೆಗಳನ್ನು ನಿಮ್ಮ ವ್ಯವಹಾರಕ್ಕೆ ಅನುಗುಣವಾಗಿ ಹೊಂದಾಣಿಕೆ ಮಾಡಿಕೊಳ್ಳಿ. ಇದರಿಂದ ಉತ್ತಮ ಫಲ ನಿರೀಕ್ಷಿಸಬಹುದು. ತಮಗೆಲ್ಲ ಈ ದಿನ ಶುಭವಾಗಲಿ.